Hey guys, welcome back to new vlog. Actually ಇವತ್ತು ನಮ್ಮಮ್ಮ ಡ್ರೈ ಫ್ರೂಟ್ಸಿನ ಶೇಕ್ ಮಾಡಿಕೊಟ್ಟಿಲ್ಲ, ಬೇರೆ ನೋಡಿ. ಬ್ಲಾಗ್ ಮಾಡ್ತಿದ್ರೆ ಸಾಕು ಹೆಂಗೆ ಹೊರಡ್ಬಿಡ್ತಾನೆ. ಹಾಂ, ಇವತ್ತು ನಮ್ಮಮ್ಮ ಡ್ರೈ ಫ್ರೂಟ್ಸಿಂದು ಶೇ ಹಾಂ ನಮ್ಮಮ್ಮ ಇವತ್ತು ನಮ್ಮಮ್ಮ ಇವತ್ತು ಡ್ರೈ ಫ್ರೂಟ್ಸಿಂದು ಶೇಕ್ ಏನೋ ಮಾಡಿರಲಿಲ್ಲ, ಏನೋ ಡ್ರೈ ಫ್ರೂಟ್ಸ್ ಏನೋ ನೆಂಚಿರಲಿಲ್ಲ. ಸೊ ಅದಕ್ಕೆ ಅದಕ್ಕೆ ಈಗ ನಾರ್ಮಲ್ಲು ಹಾರ್ಲಿಕ್ಸೇ ಮಾಡಿಕೊಟ್ಟವ್ರೆ. ಅಮ್ಮ, ಏನಮ್ಮ ತಿಂಡಿ ಏನು ಮಾಡ್ತೀಯ?
ಚಿತ್ರಾನ್ನ ಬೇರೆ ಮಾಡ್ಲಾ?
ಹ್ಞೂ, ರೊಟ್ಟಿ.
ಈಗ ರೊಟ್ಟಿ ಮಾಡ್ತಾ ಕೂತ್ರೆ ಲೇಟ್ ಆಗುತ್ತೆ, ಟೈಮ್ ಆಗುತ್ತೆ.
ಅಕ್ಕಿ ಹಿಟ್ಟು ತಗೊಬರ್ತೀನಿ ಬಿಡು.
ಅಲ್ಲಿ ಇದಕ್ಕೆ ಹೋಗ್ಬೇಕು ಅಂತ ಹೇಳಿ.
ಗೈಸ್, ನಮ್ಮಮ್ಮ ಇವತ್ತು ಏನೋ ತಿಂಡಿ ಚಿತ್ರಾನ್ನ ಏನೋ ಮಾಡ್ತೀನಿ ಅಂತಿದ್ರು. ಏನಮ್ಮ ಚಿತ್ರಾನ್ನ ಮಾಡ್ತೀಯ, ರೊಟ್ಟಿ ಮಾಡು ಅಂದೆ. ಬಟ್ ರೊಟ್ಟಿ ಏನೋ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ವಾಂಗಿ ಬಾತ್ ಮಾಡ್ತೀನಿ, ಹೋಗಿ ಅಂಗಡಿಗೆ ಹೋಗಿ ಅದ್ರದ್ದು ಪೌಡ್ರ್ ತಗೋಬಾ ಅಂತ ಹೇಳಿದ್ರು. ಪೌಡ್ರುನೋ ಮಸಾಲೆನೋ ಗೊತ್ತಿಲ್ಲ. ಓಯ್, ವಾಂಗಿ ಬಾತ್ ಪೌಡ್ರು ಏನು?
ಎಲ್ಲಿ ಇದೆ ಇಲ್ಲಿ ಹುಣ್ಸೆಹಣ್ಣು?
ಓ ಛೇ
ಎರಡು ಐಟಮ್ ಮಾಡೋರು ಒಂದು ಐಟಮ್ ಮಾಡ್ಕೊತಿಯಲ್ಲ ನನ್ನ ಮಗನ.
ಛೇ, ನಮ್ಮಮ್ಮ ಜೊತೆಗೆ ಹಂಗೆ ಹುಣ್ಸೆಹಣ್ಣು ತಗೋಬಾ ಅಂತ ಹೇಳಿದ್ರ, ಅಥವಾ ಮರ್ತೆ ಹೋಯ್ತು ಗುರು. ಹೇಯ್, ನೀನೆಲ್ಲಿಗ? ಅಂಕಲ್, ಕಾಲ್ ಕೆ ಜಿ ಹುಣ್ಸೆಹಣ್ಣು ಕೊಡೋ. ಅದು ಡಯಟ್ ಮಾಡ್ತಿದ್ದೀನಲ್ಲ, ವಾಕ್ ಸ್ವಲ್ಪ ಜಾಸ್ತಿ ಆಗಲಿ ಅಂತ ನನಗೆ ಮಾಡಿದ್ದು.
ಇದು ನನಗೆ ಹೇಳ್ಬೇಕು ನೀನು.
ಏನಂತ?
ಆಯ್ತು, ನಮ್ದೆ.
ಹ್ಞೂ, ಮತ್ತೆ ನಂಬಲೇಬೇಕು.
ಹ್ಞೂ, ನಮ್ದೇ ಅನ್ನಲ್ಲ.
ತಿಂಡಿ ಏನಿವಾಗ ವಾಂಗಿ ಬಾತಾ? ಸದ್ಯ ಗುರು ಚಿತ್ರಾನ್ನ ಮಾಡ್ತಿಲ್ಲ. ಚಿತ್ರಾನ್ನ ಎಷ್ಟು ದಿವಸ ಅಂತ ತಿನ್ನೋಣ? ಹಾಯ್ ಸೂರ್ಯಪ್ರಕಾಶ್, ಹೇಳ್ಬೇಕು ನೀನೆ, ಹೆಂಗೈತೆ ತಿಂಡಿ? ಸೂಪರಾ? ತಡಿ ಹಂಗಾರೆ ಮತ್ತೊಂದು ಸ್ವಲ್ಪ ತರ್ತೀನಿ. ಗೈಸ್, ನಮ್ಮಮ್ಮ ತಿಂಡಿ ರೆಡಿ ಮಾಡೋರೆ ವಾಂಗಿ ಬಾತ್. ಗೈಸ್, ನಮ್ಮ ಅಣ್ಣ ಇವಾಗ ಶೆಡ್ಡಿಂದ ಈಗ ಕಾರ್ ತೆಗಿತಾನೆ. ಈಗ ಶೆಡ್ಡಿಂದ ಕಾರೆಲ್ಲ ತೆಗ್ದಾಯ್ತಾ. ನಮ್ಮ ಚಾರ್ಲಿ ಇವಾಗ ಏನು ನಾಟಕ ಆಡ್ತಾನೆ ಅಂದರೆ ಫುಲ್ಲು, ಅಂದರೆ ಈಗ ಒಳ್ಳೆ ಒಳ್ಳೆ ಹುಡುಗನ, ಒಳ್ಳೆ ಡೀಸೆಂಟು ಅನ್ನಂಗೆ ಈಗ ನಾಟಕ ಮಾಡ್ತಾನೆ ಈಗ. ಡೀಸೆಂಟ್ ನಾಯಿ. ಯಾವ ಫಂಕ್ಷನಿಗೆ ರೆಡಿ ಆಗಿದ್ಯಾ?
ಈ ಇಂಥ ಸೀರೆ ಉಟ್ಕೊಂಡು ಯಾವ್ದಾರ ಫಂಕ್ಷನ್ಗೆ ಹೋಗ್ತೀನಿ.
ಸರಿ, ಈಗ ಎಲ್ಲಿಗೆ ಹೋಗಿ ಬರ್ತಿರೋದು?
ಕೋರೆ ಹತ್ರಕ್ಕೆ.
ಕೋರೆ. ತಿರ್ಗಿಸ್ ತಿರ್ಗಿಸ್ಕೊಳ್ಳೋಣ. ಏಯ್ ಚಾರ್ಲಿ, ನೀನು ಬಾರೆ ಈ ಕಡೆ ಬಾ, ನೀನು ಇಲ್ಲೇ.
ದಾರಿಲಿ ಹಲಸಿನ ಮರ ತೆಗ್ದಿದ್ರು ಆಗಲ್ಲ.
ಗೈಸ್, ಆ್ಯಕ್ಚುಲಿ ಇವಾಗ ನಾವು ಇಲ್ಲಿ ನಮ್ಮ ಕ್ವಾರೆ ಕಡೆಗೆ ಈಗ ಬಂದಿದ್ದೀವಿ.
ಕ್ಯಾಪ್.
ಸುಮಾರು ದಿನ ಆಗಿತ್ತು ಅಂತ, ಅಂದರೆ ಈ ಕಡೆ ಸೈಡ್ ಬಂದಿರಲಿಲ್ಲ. ಸೊ ಅದಕ್ಕೆ ಇನ್ನೇನು ಇವತ್ತು ರಜಾ ಬೇರೆ ಇತ್ತಲ್ಲ, ಎಲ್ಲರೂ ಫ್ರೀ ಇದ್ವಿ ಅಂತ ಈಗ ಒಂದು ರೌಂಡ್ ಸುಮ್ಮನೆ ಹಂಗೆ ನೋಡ್ಕೊ ಬರೋಣ ಅಂತ ಈಗ ಬಂದಿದ್ವಿ. ಇಲ್ಲಿ ಒಂದು ಮರ ಇತ್ತು, ಸಣ್ಣ ಒಂದು ಮರ. ಇಲ್ಲೇ ಕುತ್ಕೊಂಡು ಕುತ್ಕೊಂತ ತಕ್ಷಣ ನಾ ಏನು ತಂಪಾಯಿತು ಅಂದರೆ ತಣ್ಣಗಾಯಿತು ಮಾತ್ರ. ನಮ್ಮ ಅಪ್ಪ ಅಮ್ಮ ಇಲ್ಲಿ ಫೋಟೋ ತಕ್ಕತ್ತಾರೆ.
ಸೆಲ್ಫಿ, ಅಪ್ಪ ಅಮ್ಮನ ಸೆಲ್ಫಿ.
ಈ ಫೋನಲ್ಲಿ ಸಕ್ಕದಾಗಿ ಬರ್ತೈತೆ ಕ್ಲಾರಿಟಿ.
ಇಲ್ಲಿ ಇಲ್ಲಿ ಈ ನೇರ ಮಗನೇ ನಮ್ಗೆ ನೀನು ಕರೆಕ್ಟಾಗಿ ಇದು ಇದೆಯಲ್ಲ ಲೈಟ್, ಇಲ್ಲಿ ಲೈಟ್ ಕಂಬ, ಇಲ್ಲಿ ಇಟ್ಕೊಂಬನ, ಇಲ್ಲಿ ಇಟ್ಕೊಂಬನ, ಇಲ್ಲಿ ಇಟ್ಕೊಂಬದಿಂದ ಹ್ಞೂ ಇಲ್ಲಿ ಇಲ್ಲ ಇಟ್ಕೊಂಬ ಮಗನೇ.
ಹಾಂ ಹಾಂ ಹಾಂ
ನೋಡಲ್ಲಿ ಅಲ್ಲಿ ಇದು ಕಾಣುತ್ತೆ ನೋಡು, ಇತ್ಲು ಮರ ಅಲ್ಲಿ ಇಲ್ಲಿ ಅಲ್ಲಿ ಮುಂದೆ ಈ ಕಡೆಗೆ ಬಾ ನೀನು.
ಈಜಲು ಮರನ?
ಈಗ ಒಂಚೂರು ಹಿಂಗೆ
ಅಲ್ಲಿ ಹರಡ್ಕೊಂಡಿದ್ಯಲ್ಲ ಆ ಮರನಾ
ಅಲ್ಲ ಹಳ್ಳಿ ಐತಲ್ಲವಾ ಇವ ಮಗ್ನೆ ಅದೇ ಅನಿಸ್ತಿದೆ.
ಓ ಅಲ್ಲಿ, ಓ ಅದೇನಾ? ತೋರ್ಸಿನ್ ತೋರ್ಸಿನ್ ತಡೀರಿ ಪಾಪ.
ಅಲ್ಲಲ್ಲ ಮಗನೇ, ಇಲ್ಲಿ ನಿಮ್ಮ ಎದುರುಗಡೆ
ಅದೇ ಅದೇ ಗೊತ್ತಾಯ್ತು.
ಇದಾ?
ಓತಿಕೆ ಕಲರ್ ಚೇಂಜ್ ಮಾಡ್ಕೊಂಡೈತೆ ನೋಡಲ್ಲಿ, ಅದ್ರ ಕಲರ್
ಅಯ್ಯ ಅವು ಚೇಂಜ್ ಮಾಡಲ್ಲ, ಅವಿರೋದು
ಅವು ಚೇಂಜ್ ಇವು ಚೇಂಜ್ ಮಾಡಲ್ಲ ಮಗನೇ.
ಅಥವಾ ಅದಿರೋದೇ ಹಂಗೇನಾ?
ಇರೋದೇ ಅದು.
ಗೈಸ್, ಆದ್ರೂ ಇಲ್ಲಿ ಜಾಗ ನೋಡಿ ಹೆಂಗೆ ಅಂದರೆ ಮಿನಿ ಜಮ್ಮು ಕಾಶ್ಮೀರ್ ಥರ ಐತೆ. ಡ್ರೋನ್ ಇರಬೇಕಿತ್ತು, ಡ್ರೋನ್ ಶಾಟ್ ತೆಗಿಬೋದಿತ್ತು.
ಅಪ್ಪ ತೆಗಿಯೋಣ ಅಂದಾಗ ಬೇಡ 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 ಅಂತ ಹೇಳಿ
ತೆಗಿಯನ್ನ ಸ್ವಲ್ಪ
ಬೇಕಾರೆ ಇಲ್ಲಿ ಕುತ್ಕೊಳ್ಳಿ ಅಮ್ಮ, ಫೋಟೋ ಚೆನ್ನಾಗಿ ಬರುತ್ತೆ ಇಲ್ಲಿ. ಇಲ್ಲಿ
ಸುಮ್ಮನೆ ಇರ್ಬೇಕು ಅವೆಲ್ಲ ಎಂತದು.
ತೆಗಿಯ ಮಗನೇ ಫೋಟೋ.
ಹಾಂ ಗೈಸ್, ನಮ್ಮಪ್ಪ ಆ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತವ್ರೆ, ನಮ್ಮಮ್ಮ ಆ ಕಡೆ ಓಡೋಗ್ತವ್ರೆ.
ಇದ್ರ ಹಾವಿರೋದು ಅಲ್ಲಿಗೆ.
ಬಾರಮ್ಮ ನೀನು ಚೆಕ್ ಮಾಡ್ಬಾ.
ನಾನು ಬರಕ್ಕೆಲ್ಲ ಹಿಂಗ ಹಂಗ ಕಾರ್ ಹತ್ರ ಇರ್ತೀನಿ ಬನ್ನಿ.
ಇವತ್ತೇನಂತ ಬಿಸಿಲಿಲ್ಲ ಅನ್ಸೈತಲ್ವಾ?
ಮಳೆ ಬಂದಿತ್ತಲ್ಲ
ಅದೇ ಮಳೆ ಬಂದಿತ್ತಲ್ಲ ಸುಮಾರು ದಿನ ಹಿಂದೆ, ಅದಕ್ಕೆ ಅಷ್ಟು ಬಿಸಿಲು ಉರಿತಿಲ್ಲ ಮುಂಚೆ ಥರ, ಅಂದರೆ ಅವತ್ತಿನ ಥರ. ಇದೇ ಬಿಸಿಲು ಆದರೆ ಕಡಿಮೆ.
ಮೈಗೆ ಚುಚ್ಚೋ ಅಂತ ಬಿಸಿಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಮಳೆ ಬಂದಿರೋದ್ರಿಂದ ಇವತ್ತು ಅಷ್ಟು ಬಿಸಿಲಿಲ್ಲ. ನಿನ್ನೆ ಮಳೆ ಬಂದಿಲ್ಲ ಅಂದ್ರೆ ಇಲ್ಲಿ ನಡೆಯೋಕ್ಕೆ ಆಗ್ತಾ ಇತ್ತಿಲ್ಲ,
ಯಾಕೆ ನಡಿಯೋಕ್ಕಾಗ್ತಿರ್ಲಿಲ್ಲ?
ಬಿಸಿಲು ಜಾಸ್ತಿ ಇರೋದು. ಇವಾಗ
ನಡಿಬೋದಿತ್ತು ಛತ್ರಿ ಇಟ್ಕೊಂಡು.
ಛತ್ರಿ ತಂದಿಲ್ವಲ್ಲವ.
ಗೈಸ್, ಆದರೂ ಇಲ್ಲಿ ಪ್ಲೇಸ್ ಎಲ್ಲ ಎಷ್ಟು ಸಖತ್ತಾಗೈತೆ ನೋಡಿ. ಇಲ್ಲಿ ಫುಲ್ ಗ್ರೀನ್ ಗ್ರೀನು, ಮದಿ ಹಿಂಗೆ ಮಧ್ಯ ಮಧ್ಯದಲ್ಲಿ ಕಲ್ಲುಗಳು.
ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತಾನೆ ಜನ ಗೊತ್ತೇ ಇಲ್ಲ.
ಪಪ್ಪಂಗೆ ಗೊತ್ತಲ್ಲ.
ಇದೊಂದು ಎರಡು ಪೀಸ್ ಗೊತ್ತಾಗಲ್ಲ ಕಣ್ಚುಬ.
ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಪಪ್ಪನಿಗೆ.
ಹ್ಞೂ
ಗೈಸ್, ಇಲ್ಲಿ ಮುಂದೆ ನೇರಳೆಹಣ್ಣು ಮರ ಐತೆ, ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ ಬಿಟ್ಟು ಹೋಗೋಣ. ಚೆನ್ನಾಗಿ ನೆರಳೈತೆ ನೋಡಿ. ನಮ್ಮ ಕಾರು ಎಲ್ಲಿ ನಿಲ್ಸಿದೀವಿ ಗೊತ್ತಾ? ಅಲ್ಲಿ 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 ನಿಲ್ಸಿದ್ವಿ ಕಾರು. ಇನ್ನು ಮುಂದೆ ತಗ ಬರ್ಬೋದಿತ್ತಪ್ಪ ಕಾರು, ನಮ್ಮ ಅಮ್ಮನೇ ಅತ್ಲಾಗಿ ಬೇಡ ಅಂದ್ರು. ಹಾ ಅಮ್ಮ, ಇದ್ಲೇನು ಮಾಡ್ತಿದ್ಯಾ? ಕಾರ್ ತಗ ಬರ್ಬೋದಿತ್ತಲ್ಲಮ್ಮ.
ಹ್ಮ್
ಹಂಗೆ ಬರ್ತಾ ಜೊತೆಗೆ ಡಿ ಎಸ್ ಎಲ್ ಆರ್ ಕ್ಯಾಮ್ರಾನು ತಗೊಂಬಂದಿದ್ವಿ.
ಯೂಸೇ ಮಾಡಲ್ವಲ್ಲ ಅಂತ ತರ್ಸಿಗೆ ತಗೊಂಬರಕ್ಕೆ ಹೇಳಿದೆ ಅಷ್ಟೇ ಪಾಪ.
ಎಷ್ಟು ತಣ್ಣಗೈತೈತೆ ನೋಡು. ನಿಂಗೆ ಹೆಂಗೆ ಅನ್ಸ್ತೈತಿ ಇಲ್ಲಿಗೆ ಬಂದು?
ಖುಷಿ ಆಯ್ತೈತೆ.
ಜೋರಾಗಿ ಹೇಳು.
ಅದರಲ್ಲೂ ನಿನ್ನ ಜೊತೆ ಬಂದಿದ್ದಂತೂ ತುಂಬ ಖುಷಿ ಆಗ್ತಾಯಿದೆ.
ಏಕೆ?
ಸುಸ್ತಾಗಿ ಕೂತಿದೀವಲ್ಲ ಅದಕ್ಕೆ.
ಎಷ್ಟೊತ್ತಿಗೆ ಹೊರಡೋಣ?
ಹೋಗಿ ಮನೇಲಿ ಏನು ಮಾಡ್ತೀಯಾ?
ಒಂದು ಅರ್ಧ ಗಂಟೆ ಹೋಗೋಣ, ಒಂದು ಅರ್ಧ ಗಂಟೆ ಹೋಗೋಣ ಅಲ್ವಾ?
ನೀನು ಮನೆಗೆ ಹೋಗಿ ಏನು ಮಾಡ್ತೀಯ ಹೇಳು?
ನಿನ್ನ ಕೆಲಸ ಎಲ್ಲ ನಾನು ಮಾಡ್ತೀನಿ, ಅಂದರೆ ನೀನು ಹೇಳಿದ ಕೆಲಸ ಎಲ್ಲ ನಾನು ಮಾಡ್ತೀನಿ.
ಮನೆಗೆ ಹೋಗಿ ಏನು ಮಾಡ್ತಾನೆ ಈಗ ಹೋಗ್ಬೇಕು, ಅರ್ಜೆಂಟಾಗಿ ಹೋಗ್ಬೇಕು ಅಂತಾರ.
ಹಾಂ
ಏನೋ ನನ್ನ ಮಗನೇ ಹೇಳಿದ್ರೆ ಈಗ ಅರ್ಜೆಂಟಾಗಿ ಹೋಗ್ಬೇಕು ಅಂತಾರ.
ಹಾಂ ಸುಮ್ಮನೆ ಕೇಳಿದ್ದು.
ಮತ್ತೆ
ಚಳಿಗೆ ಸ್ನಾನ ಮಾಡಿಸ್ತಾನೆ.
ಇವನ ಅಣ್ಣ ಮನೆಗೆ ಹೋಗಿ ಗೇಮ್ ಆಡ್ತಾನೆ.
ಹ್ಮ್.
ಗೈಸ್, ನಮ್ಮ ಅಮ್ಮ ಇವಾಗ ಹೇಳ್ತಿದ್ರು, ನೀವು ಏನಾದ್ರು ಫ್ರೆಂಡ್ಸ್ ಏನಾದರೂ ಹೊರ್ಗಡೆ ಏನಾದರೂ ಅಡುಗೆ ಮಾಡ್ಕೊಳ್ಳೋದು ಏನಾದರೂ ಹೋದರೆ ನೆಕ್ಸ್ಟ್ ಟೈಮು ಇಲ್ಲಿ ಇಲ್ಲಿಗೆ ಬನ್ನಿ ಅಂತ ಹೇಳ್ತವ್ರೆ.
ಇಲ್ಲೇ ಬನ್ನಿ.
ಅಲ್ಲಿ ಅಲ್ಲಿ ಕರೆಕ್ಟಾಗಿ ಅಲ್ಲಿ ಅದೇ ಮರಲ್ಲಿ ನಾವು ಕೂತಿದ್ವಲ್ಲ ಅದೇ ಸ್ಪಾಟಲ್ಲಿ ಬನ್ನಿ, ಚೆನ್ನಾಗೈತೆ ಅಂತ.
ನೇರಳೆ ಎಲ್ಲ ಚೆನ್ನಾಗಿದೆ. ನೇರಳೆ ಮರ
ನೋಡೋಣ, ನೆಕ್ಸ್ಟ್ ಏನಾದ್ರು ಫ್ರೆಂಡ್ಸ್ ಏನಾದರೂ ಹಂಗೆ ಪ್ಲ್ಯಾನ್ ಏನಾದ್ರು ಮಾಡಿದ್ರೆ ನೆಕ್ಸ್ಟು ಇಲ್ಲಿಗೆ ಬಂದು ಅಡುಗೆ ಮಾಡೋಣ ಅಲ್ವಾ?
ಹೇಗೆ ಕಾಣುತ್ತೆ ನೋಡಿ.
ಹ್ಞೂ
ಹತ್ರಕ್ಕೆ ಹೋದ್ರೆ ಅಲ್ಲಿ ಕಾಣಲ್ಲ.
ಹ್ಞೂ ಹತ್ರಕ್ಕೆ ಹೋದರೆ ಕಾಣಲ್ಲ, ದೂರದಿಂದನೇ ಚಂದ. ಗೈಸ್, ಬಿಸಿಲಲ್ಲಿ ಬೇರೆ ಕಾ ಕಾರ್ ನಿಂತಿತ್ತಲ್ಲ, ಒಳಗಡೆ ಏನು ಕಾವು ಆಗ್ತೈತೆ ಅಂದರೆ ಸಖತ್ ಕಾವು.
ಅಲ್ಲಿ ರೋಡಲ್ಲಿ ನಿಲ್ಸಿದ್ರೆ.
ಬಾ ಹಿಂಗೆ ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ನನ್ನ ಕಡೆನೇ ಬಾ. ಹಾ ಹಂಗೆ ತಗೋ ಹಂಗೆ.
ಹಿಂಗೆ ಹಿಂಗೆ. ಗೈಸ್, ಆ್ಯಕ್ಚುಲಿ ಕಾರ್ ತಗೊಂಡು ಇಲ್ಲಿ ಒಳಗಡೆ ಬಂದ್ವಲ್ಲ, ಇಲ್ಲಿ ಸೈಟ್ ಒಳಗಡೆ ಇಲ್ಲಿ ಕರೆಕ್ಟಾಗಿ ಯಾವ ಕಡೆಯಿಂದ ಎಂಟ್ರಿ ಕೊಟ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. ಬರ್ತಾ ಹಿಂಗಾಸ್ ಬಂದ್ವಾ, ಹೆಂಗಾಸ್ ಬಂದ್ವಿ ಅನ್ನೋದೇ ಗೊತ್ತಾಗ್ಲಿಲ್ಲ. ಸ್ವಲ್ಪ ಆ ಕಡೆ ಸೈಡ್ ಹೋಗಿದ್ವಿ.
ಹೋಟ್ಲ್ ಎಲ್ಲ ಐತಿ ಇಲ್ಲಿ ಊಟಕ್ಕೆ? ಹೌದಾ?
ಗೈಸ್, ಹಂಗೆ ಬರ್ತಾ ಆನ್ the way ಎಲ್ಲ ಇಲ್ಲಿಂದ ಹಂಗೆ ಮುಂದೆ ಹೋಯ್ತಾ ಬೇಲೂರು ಕಡೆಗೆ ಬಂದ್ವಿ. ಆಕ್ಚುಲಿ ಡಾಬಾನ ಹುಡಿಕೊಂಡು ಹೋದ್ವಿ, ಬಟ್ ಡಾಬಾ ನಮ್ಗೆ ಎಲ್ಲೂ ಸಿಗ್ಲಿಲ್ಲ ಅಂತ ಹಂಗೆ ಬೇಲೂರಿಗೆ ಬಂದ್ವಿ. ಬೇಲೂರಿಗೆ ಬಂದಾದ್ಮೇಲೆ ಇಲ್ಲೇ ಒಂದು ಹೋಟೆಲ್ ಇತ್ತು, ಅದೇನೋ ಮೆಜೆಸ್ಟಿಕ್, ಬೇಲೂರು ಸರ್ಕಲ್ ಅಲ್ಲಿ ಒಂದು ಹೋಟೆಲ್ ಇತ್ತು ಮೆಜೆಸ್ಟಿಕ್ ಅಂತ.
ಬೇಲೂರು ಸರ್ಕಲಲ್ಲಿ
ಈಗ ಇಲ್ಲಿ ಊಟ ಮಾಡೋಣ ಅಂತ ಈಗ ಇಲ್ಲಿ ಬಂದಿದೀವಿ.
ಊಟ ಹೆಂಗಿರುತ್ತೆ ನೋಡ್ಬಿಟ್ಟು ಹೇಳ್ತೀನಿ.
ನಮ್ಮ ಅಪ್ಪ ಹೇಳ್ತಾರೆ, ನಾನು ಹೇಳಲ್ಲ. ಇವತ್ತು ಏನೇನ್ ತಗೊಳ್ಳೋಣ?
ಏನೇನೈತೆ ಕೇಳೋಣ ಫಸ್ಟು.
ಹಾ ಗೈಸ್, ಬೆಳಗ್ಗೆ ವಾಂಗಿ ಬಾತ್ ತಿಂದಿದ್ದು ಏನ್ ಅಷ್ಟೊಂದೇನು ಹೊಟ್ಟೆನು ತುಂಬಿರ್ಲಿಲ್ಲ.
ನಾಲ್ಕು ಬಿರಿಯಾನಿ ಕೊಡಿ, ಒಂದು ಪ್ಲೇಟ್ ಕಬಾಬ್ ಕೊಡಿ, ಒಂದು ಪ್ಲೇಟ್ ಚಿಕನ್ ಚಿಲ್ಲಿ ಕೊಡಿ.
ಇವಾಗ ಏನೇನ್ ಪಾಪ ಆರ್ಡರ್ ಮಾಡಿರೋದು?
ನಾಲ್ಕು ಪ್ಲೇಟ್ ಬಿರಿಯಾನಿ, ಒಂದು ಪ್ಲೇಟ್ ಕಬಾಬು, ಒಂದು ಪ್ಲೇಟ್ ಚಿಲ್ಲಿ ಚಿಕನ್.
ಹಾ
ಟೇಸ್ಟ್ ಮಾಡ್ಬಿಟ್ಟು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ.
ಟೇಸ್ಟ್ ಟೇಸ್ಟ್ ನೋಡಿ ಮಾಡಿ. ಹಾ
ಪರವಾಗಿಲ್ಲ, ಏನು ಹೇಳ್ ಹೇಳ್ಕೊಳ್ಳೋಂಗಿಲ್ಲ.
ಪರವಾಗಿಲ್ಲ. ಅಮ್ಮ ನಿಂಗೆ ಹೆಂಗಮ್ಮ ಅನ್ಸ್ತು?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗೈತೆ. ಹ್ಮ್ ಕಬಾಬು ಬಂತು, ಚಿಲ್ಲಿ ಚಿಕನ್ನು ಬಂತು. ಈಗ ಎಲ್ಲ ಟೇಸ್ಟ್ ಮಾಡೋಣ. ಬಿರಿಯಾನಿ ಹಂಗೆ ತಿಂದ್ರೆ ಚೆನ್ನಾಗಿಲ್ಲ, ಈ ಶೇರ್ವ ನೆಂಚ್ಕೊಂಡ್ರೆ ಚೆನ್ನಾಗೈತೆ. ಗೈಸ್, ಇವಾಗ ಟೈಮು ಕರೆಕ್ಟಾಗಿ ಆರು ಗಂಟೆ ಆಗೈತೆ. ಆ್ಯಕ್ಚುಲಿ ನಾವು ಮನೆಗೆ ಬಂದಾಗ ಎಷ್ಟು ಗಂಟೆ ಆಗಿತ್ತು?
ಐದು ಐದು
ಐದು ಗಂಟೆನಾ? ಹ್ಞೂ, ಐದು ಐದು ಗಂಟೆ ಮೂರು ನಿಮಿಷ ಅಂದ್ರಿ ನೀವು ಇವಾಗ. ಕರೆಕ್ಟಾಗಿ ಐದು ಗಂಟೆ ಹಂಗೆ ಬಂದ್ವಾ. ಆಮೇಲೆ ಮನೆಗೆ ಬಂದಾದ್ಮೇಲೆ ವ್ಲಾಗ್ ಏನೋ ಮಾಡಲಿಲ್ಲ, ಯಾಕೆಂದರೆ ಫೋನಲ್ಲಿ ಚಾರ್ಜ್ ಇರಲಿಲ್ವ, ಫೋನು ಚಾರ್ಜಿಗೆ ಹಾಕಿದ್ದೆ. ಆಮೇಲೆ ಬರ್ತಾ ಹಂಗೆ ಪಪ್ಪಾಯ ಹಣ್ಣು ಹಂಗೆ ತಗೊಂಬಂದ್ವಿ ಒಂದು ನಾಲ್ಕು. ನಮ್ಮ ಅಪ್ಪ ಹಂಗೆ ಹೋಗಿ ತಂದರು, ಅಲ್ಲೇ ಮಾರ್ತಿದ್ರು. ಸದ್ಯ ನಾವು ಅಲ್ಲಿ ಹೊರಗಡೆ ಹೋದಾಗ ಮಳೆ ಏನೂ ಬರಲಿಲ್ಲ, ಬಟ್ ಇವಾಗ ಸ್ವಲ್ಪ ಲೈಟ್ ಲೈಟಾಗಿ ಬರ್ತೈತೆ. ನಾವು ಹೋಗಿದ್ದಾಗ ಏನಾದರೂ ಮಳೆ ಬಂದಿದ್ರೆ ಸ್ವಲ್ಪ ಹಿಂಸೆ ಆಗೋದು. ನೋಡಿ ಇವಾಗ ಈಗ ಈಗ ಸ್ವಲ್ಪ ಮೋಡನೂ ಆಗೈತೆ, ಈಗ ಲೈಟ್ ಲೈಟಾಗಿ ಮಳೆನೂ ಬರ್ತೈತೆ. ಹಾಗಂತ ನಮ್ಮಪ್ಪ ಶೆಡ್ಡಿಂದಾಗ ಬುಲೆಟ್ ತೆಗ್ದವ್ರೆ. ಸ್ವಲ್ಪ ಏನೋ ರಿಪೇರಿ ಏನೋ ಐತೆ ಗುರು, ಯಾಕೋ ಬುಲೆಟು ಸ್ಟಾರ್ಟ್ ಆಗ್ತಿಲ್ಲ. ನಮ್ಮಪ್ಪ ಎಷ್ಟೇ ಕಿಕ್ ಹೊಡೆದ್ರು ಬುಲೆಟ್ ಸ್ಟಾರ್ಟ್ ಆಗಲಿಲ್ಲ. ನಮ್ಮ ಅಣ್ಣನೂ ಟ್ರೈ ಮಾಡ್ದ, ಬಟ್ ಹ್ಞೂ ಸ್ಟಾರ್ಟ್ ಆಗಲಿಲ್ಲ. ಏನೋ ನಾಳೆ ಏನೋ ಮೆಕ್ಯಾನಿಕ್ ಅವ್ರನ್ನ ಕರೆಸ್ತೀನಿ ಅಂತ ಹೇಳಿದ್ರು. ಏನ್ಲಾ ಕೆರಿಬೇಕೇನ್ಲಾ ಪಾಪ? ನೀವು ಕಲೆಕ್ಷನ್ಗೆ ಯಾ ಯಾವ್ದ್ರಲ್ಲಿ ಹೋಗಿ ಬಂದ್ರಿ?
ಸಿಟಿ ಹಂಡ್ರೆಡು ಕೀಯಲ್ಲಿ ಹಾಂ ಚಿಕನ್ ಹಾಂ ಇಲ್ಲ, ಸಪ್ರೇಟ್ ಇತ್ತ ಅಂತ ಜೋಬಲ್ಲಿ ಅದೆಲ್ಲಿತ್ತು?
ಕೀ ಇಲ್ಲಿತ್ತಾ? ಅಂದ್ರೆ ಏನು ಅಲ್ಲಿಂದ ತಗೊಂಡ್ರಾ ಅಥವಾ ನಿಮ್ಮ ಹತ್ರ ಸಪ್ರೇಟ್ ಇತ್ತಾ? ಅದೇ ಇದು ಇದು ನೀವೇ ಕೊಟ್ಟಿದ್ದು, ಹಂಗೆ ಅಂಗಡಿಗೆ ಹೋಗ್ಬಿಡ್ ಬಾ ಅಂತ ಅವಾಗ.
ಹಾಂ
ಹಂಗಾರೆ ಇದು ಹೋಗಿ ನ್ಯಾತಾಕ್ತೀನಿ ಇಲ್ಲೇ.
ಕಾಫಿ ಏನಾದರೂ ಮಾಡ್ಕೊಡ್ತೀಯಾ? ಲೈಟ್ ಲೈಟಾಗಿ ತಲೆ ಬೇರೆ ನೋತೈತೆ.
ಹ್ಞೂ ಸರಿ. ಹೌದಾ?
ಹ್ಞೂ ಟೀ ಏನು ಮಾಡಬೇಡ, ಕಾಫಿನೇ ಮಾಡು. ಗೈಸ್, ಮಳೆ ಬೇರೆ ಬರ್ತೈತಾ, ಯಾಕೋ ಲೈಟ್ ಲೈಟಾಗಿ ಬೇರೆ ತಲೆ ಬೇರೆ ನೋವ್ತೈತೆ. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳ್ದೆ ಟೀ ಏನಾದರೂ ಮಾಡೋ ಬದಲು ಕಾಫಿನೇ ಮಾಡೋಮ ಅಂತ. ಯಾಕಂದರೆ ಈ ಚಳಿಲಿ ಮತ್ತು ಈ ಮಳೇಲಿ ಕಾಫಿ ಕುಡಿಯೋಕ್ಕೆ ಚಂದ, ಮತ್ತು ತಲೆ ನೋವ್ತಿರ್ಬೇಕಿದ್ರೇನು ಅಷ್ಟೇ, ಟೀಗಿಂತ ಕಾಫಿನೇ ಚಂದ.
ಈ ಕಾಫಿ ಮಾತ್ರ ಮಳೆ ಬರ್ತಿರೋದಕ್ಕೂ ಚಳಿಗೂ ಚಿಂದಿ ಐತೆ.
ಗೈಸ್, ಚಳಿಗೆ ಮತ್ತು ಮಳೆಗೆ ಕಾಫಿನೇ ಚಿಂದಿ ಗುರು. ಟೀ ಯಾವಾಗ ಚಂದ ಗೊತ್ತಾ? ಈ ಎಲ್ಲಾದರೂ ಈ ಹೊರ್ಗಡೆ ಹೋಗಿರ್ತೀವಲ್ಲ ಕಾರಲ್ಲಿ, ಸಕಲೇಶ್ಪುರ ಸೈಡು, ಹಾಂ, ತಿಂಡಿ ಆದ್ಮೇಲೆ ಕುಡಿಯೋಕ್ಕೆ ಟೀ ಚಂದ.
ತಿಂಡಿ ಆದ್ಮೇಲೆ ಕುಡಿಯೋಕ್ಕೆ ಚಿಂದಿ ಐತೆ.
ಈ ಟೈಮಲ್ಲಿ ಕಾಫಿ ಚಂದ. ಕಾಫಿ ಸ್ವಲ್ಪ ಸ್ವೀಟ್ ಆಗಿತ್ತು ಕಣಮ್ಮ.
ಹೌದಾ?
ನೀನು ಕುಡ್ದಾ? ಅಲ್ಲಿ ಮಿಕ್ಸರ್ ಐತಾ ಖಾರದ್ದು, ಪುರಿ ಖಾರದ್ದು? ಖಾಲಿನಾ? ಇಷ್ಟು ಬೇಗ? ನೆನ್ನೆ ಮತ್ತೆ ಅಷ್ಟೊಂದು ಇತ್ತಲ್ಲಮ್ಮ.
ಬೆಳಿಗ್ಗೆ ತಿನ್ನಲ್ಲ ನಾನು.
ಓ, ನೀನು ತಿಂದ? ಛೇ ಗೈಸ್, ನಮ್ಮಮ್ಮ ಸ್ವಲ್ಪ ಕಾಫಿ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿತ್ತಾ. ಫಸ್ಟೇ ನಾನು ಸ್ವೀಟ್ ತಿಂದಾದ್ಮೇಲೆ ಖಾರ ತಿನ್ನಬೇಕು ಅನಿಸುತ್ತೆ. ಇವಾಗ ಖಾರ ತಿನ್ನಬೇಕು ಅನ್ನಿಸ್ತು. ಅದು ಓಲಿ ಆ ಮಿಕ್ಸರ್ ಆರು ತಿನ್ನೋಣ ಅನ್ಕಂಡೆ, ಅದೇ ಪೂರಿ ಖಾರದ್ದು, ಬಟ್ ಅದು ಖಾಲಿ ಆಗೈತಂತೆ. ಬೇರೆ ಏನು ಖಾರದ್ದು ಏನೂ ಇಲ್ವನಮ್ಮ?
ಸಾಂಬಾರಿದೆ.
ಅದನ್ನೇನು ಕುಡಿಲ್ಲ, ತಿನ್ನೋದೇನಾದರೂ?
ಹ್ಞೂ, ಬಟ್ಲಿಗೆ ಹಾಕೊಂಡು ಕುಡಿ.
ಗೈಸ್, ಒಂದ್ಸಲ ಮಳೆ ಎಷ್ಟು ಬರ್ತೈತೆ ಅಂತ ಚೆಕ್ ಮಾಡೋಣ ಬನ್ನಿ. ನನ್ನ ಪ್ರಕಾರ ಮೋಸ್ಟ್ಲಿ ನಿಂತಿರ್ಬೋದು, ಯಾಕಂದರೆ ಸೌಂಡ್ ಏನು ಬರ್ತಿರ್ಲಿಲ್ಲ. ಮಳೆ ಹ್ಞೂ ಸ್ವಲ್ಪ ನಿಂತಿದೆ, ಬಟ್ ಎಲ್ಲ ಲೈಟ್ ಲೈಟಾಗಿ ಬರ್ತೈತೆ. ಅದು ಶೀಟ್ ಮೇಲೆ ಅದು ಡ್ರಾಪ್ಸ್ ಬೀಳುತ್ತಲ್ಲ, ಅದು ಸ್ವಲ್ಪ ಸ್ವಲ್ಪ ಕೇಳ್ತೈತೆ. ಓಕೆ, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಇನ್ನೇನೀಗ ಎಲ್ಲ ಊಟ ಎಲ್ಲ ಮಾಡಿ ಇನ್ನೇನೀಗ ಮಲಗಬೇಕು. ನಾಳೆ ಬೇರೆ ಕಾಲೇಜ್ ಬೇರೆ ಇದೆ, ನಾಳೆ ಬೇಗ ಬೇರೆ ಎದ್ದೇಳಬೇಕು. Thank you for watching.